Hi friends, ಇವತ್ತು ಬೆಳಿಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಇವಾಗ ನಾಷ್ಟನ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ಇಡೀ ದಿವಸದ ಮಂಗಳವಾರ ರುಟೀನ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಕಡೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, ಇವಾಗ ನಾಷ್ಟ ಬೇಳೆ ಸಾರು ಮತ್ತು ರೈಸು ಬೆಳಿಗ್ಗೆನೆ. ಸೊ ನಮ್ಮ ಮನೇಲಿ ಉಲ್ಟಾ, ಬೆಳಿಗ್ಗೆ ಟೈಮು ನಾಷ್ಟ ಮಾಡೋ ಜಾಗದಲ್ಲಿ ಊಟನ ಮಾಡ್ಕೋತೀವಿ, ನೈಟ್ ಟೈಮು ಊಟ ಮಾಡೋ ಜಾಗದಲ್ಲಿ ನಾಷ್ಟನ ಮಾಡ್ತೀವಿ. ಸೊ ಆ ಥರ ಇರುತ್ತೆ ನಮ್ಮ ಮನೆಯಲ್ಲಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಕುರ್ಕುರೆ ಐಟಮ್ಸ್ ಎಲ್ಲ ಇವಾಗ ಬಂತು. ಸೊ ಆಲ್ಮೋಸ್ಟ್ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು ಇದು ಫುಲ್ಲು ರ್ಯಾಕು. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿ ಇವಾಗ ಪೂರ್ತಿ ಲೇಸ್ ಐಟಮ್ಸ್ಗಳನ್ನ, ಅಂದರೆ ಮೋಟು ಪತ್ಲು ಆ ಮಕ್ಕಳಿಗೆ ಏನು ಟಾಯ್ಸ್ ಎಲ್ಲ ಬರುತ್ತೆ, ಸೊ ಆ ಥರ ಕುರ್ಕುರೆಗಳು ಬಂತು ಇವಾಗ ಜಸ್ಟು. ನಿನ್ನೆ ಮೊನ್ನೆ ಆರ್ಡ್ರ್ ಮಾಡಿದ್ವಿ, ಇವಾಗ ಬಂತು. ಎಲ್ಲ ಜೋಡಿಸ್ಕೊತಾ ಇದ್ದೀನಿ ಸೀಟ್ಗಳು ನೋಡಿ. ಆಲ್ಮೋಸ್ಟ್ ಎರಡು ಬಾಕ್ಸ್ ಜೋಡಿಸಿದಾಗಿದೆ, ಇನ್ನು ಎರಡು ಬಾಕ್ಸ್ ಇದೆ. ಇಬ್ಬರು ಇದ್ದರೆ ಬೇಗ ಜೋಡಿಸ್ಕೋಬೋದು, ಒಬ್ಬರೇ ಇದ್ದರೆ ಒಬ್ಬರೇ ಎತ್ಕೊಂಡು ಮೇಲೆ ಹತ್ತಿ ಜೋಡಿಸ್ಬೇಕು, ಈ ಥರ ತಗಲಾಕ್ಬೇಕಾಗತ್ತೆ. ಸೊ ಇನ್ನೂ ಇಷ್ಟು ಜಾಗ ಇದೆ, ಈ ಜಾಗನ ಫುಲ್ ಆಗುತ್ತೆ ಇವಾಗ. ಸೊ ಇದಿದ್ರೇ ಅಂಗಡಿ ಫುಲ್ ಅಂತ ಅನ್ಸುತ್ತೆ ಫ್ರೆಂಡ್ಸ್. ಮತ್ತು ಇವತ್ತು ಐಟಮ್ಸ್ ಎಲ್ಲ ಬರುತ್ತೆ, ವಾಟ್ರು, ಜ್ಯೂಸು, ಸೊ ಅದೆಲ್ಲ ಬರುತ್ತೆ. ಅದೆಲ್ಲ ಬಂದಮೇಲೆ ಕೂಡ ನಾನು ಸೊ ಏನೇನು ಬಂದಿದೆ ಅಂಥೇಳಿ ಸೊ ಶೇರ್ ವೀಡಿಯೋಲ್ಲಿ ಶೇರ್ ಮಾಡ್ತೀನಿ, ಓಕೆನಾ. ಸೊ ಬನ್ನಿ ಇವಾಗ ಫಸ್ಟ್ ಎಲ್ಲನೂ ಜೋಡಿಸ್ಕೊಂಬಿಡೋಣ. ನೋಡಿ, ಇನ್ನೂ ಎರಡು ಬಾಕ್ಸ್ ಇದ್ದಾವೆ. ಸೊ ನನ್ನ ಮಗ ನೋಡಿದ್ರೆ ವಾವ್ ಅಂತ ಹೇಳ್ತಾನೆ, ಯಾಕಂದರೆ ಇದ್ರಲ್ಲಿ ಟಾಯ್ಸ್ ಇರುತ್ತಲ್ಲ, ಇದನ್ನು ನೋಡಿದ ಕೂಡಲೇ ನೈಸ್ ಮಾಡ್ತಾನೆ ನನಗೆ ಕೊಡಲಿ ಅಂಥೇಳಿ. ಸೊ ಇವಾಗೆಲ್ಲ ಫುಲ್ ಐಟಮ್ ಬಂತು ಫ್ರೆಂಡ್ಸ್. ಎಲ್ಲ ಐಟಮ್ಸ್ಗಳನ್ನ ಜೋಡಿಸಿ ಕಸ ಎಲ್ಲ ಗುಡಿಸಿ ಸೊ ಲೈಟ್ ಹಾಕಿ ಇವಾಗ ಕೂತ್ಕೊಂಡಿದ್ದೀನಿ. ಸೊ ಟೈಮ್ ಆಗಿದೆ ಫ್ರೆಂಡ್ಸ್, ಐದು ಗಂಟೆ ಆಗ್ತಾ ಬಂತು. ಸೊ ಇವಾಗ ಜಸ್ಟು ಒಬ್ಬಳೇ ಎಷ್ಟೊಂದು ಐಟಮ್ಗಳು ಬಂತು ಎಲ್ಲ ಇಳಿಸ್ಬಿಟ್ಟು, ಪಾಪು ಕೂಡ ನಿದ್ದೆ ಮಾಡ್ತವನೆ. ಸೊ ಅದಕ್ಕೋಸ್ಕರ ಮೆತ್ತಗೆ ಮಾತಾಡ್ತಾ ಇದ್ದೀನಿ. ಚೆನ್ನಾಗಿ ನಿದ್ದೆ ಹೋಗ್ತವನೆ. ಫುಲ್ ಅಂಗಡಿ ಐಟಮ್ಸ್ ಇವತ್ತೇ ಬಂತು. ಬೆಳಿಗ್ಗೆಯಿಂದ ಇವತ್ತು ಕೂತ್ಕೊಂಡೇ ಇಲ್ಲ, ಫುಲ್ ಐಟಮ್ಗಳು ಬರೀ ಜೋಡಿಸಿದ್ದೆ ಕೆಲಸ ಇವತ್ತು. ಇದೆಲ್ಲ ಬಂತು, ವಾಟ್ರು ಎಲ್ಲ ಮೇನ್ ನಮಗೆ ವಾಟ್ರೇ ಬೇಕಾಗಿರೋದು, ವಾಟ್ರು ಮತ್ತು ಇಪ್ಪತ್ತು ರೂಪಾಯಿ ಸ್ಪ್ರೈಟ್ ಜ್ಯೂಸ್, ಇದೇ ಮೇನ್ ಹೋಗುವಂಥ ಡೈಲಿ ಐಟಮ್ಸು. ಸೊ ಇದೆಲ್ಲ ಇಪ್ಪತ್ತು ಕೇಸ್ ತರಿಸಿದ್ರೆ ಅದೆಲ್ಲ ಐದೈದು ಕೇಸ್ ತರಿಸ್ತೀವಿ, ಆ ಥರ ಕೋಕೋ ತರ್ಸೋಕು ಆ ಥರ ಇರುತ್ತೆ. ಅಂದರೆ ವಾರದಲ್ಲಿ ಎರಡರಿಂದ ಮೂರು ದಿವಸ ತರಿಸ್ತೀವಿ. ಇನ್ನು ಇಷ್ಟು ಕುರ್ಕುರೆ ಬೆಳಿಗ್ಗೆ ಜೋಡಿಸಿದ್ನ, ಮತ್ತು ಆಮೇಲೆ ಲೇಸ್ಗಳು ಬಂತು, ಅದೆಲ್ಲ ಫುಲ್ಲು ಹಿಂದೆ ಫುಲ್ಲು ಹಿಂದೆ ಒಂದು ಲೈನ್ ಇದೆ, ಅದು ಕೂಡ ಫುಲ್ ಆಯ್ತು ಇವತ್ತು.
ಸ್ಕೂಲ್ ಬಟ್ಟೆ ಇನ್ನೂ ಬಿಚ್ಚಿಲ್ಲ. ಶೆಕೆ ಶೆಕೆ ಫ್ರೆಂಡ್ಸ್, ಅವಾಗಿಂದ ಫುಲ್ ಕೆಲಸ ಮಾಡಿ ವಿಪರೀತ ಸೆಕೆ. ಸೊ ಇಷ್ಟೆಲ್ಲ ಕೆಲಸ ಇಡೀ ದಿವಸ ಮಾಡಿ ಮತ್ತೆ ಮನೇಲೆಲ್ಲ ಕೆಲಸ ಮುಗಿಸಿ ಇನ್ನು ಬೆಳಿಗ್ಗೆ ಎದ್ದೇಳು ಅಂದರೆ ಎಲ್ಲಿ ಎದ್ದೇಳೋಕ್ಕಾಗತ್ತೆ ಹೇಳಿ, ಎದ್ದೇಳೋಕ್ಕೆ ಆಗಲ್ಲ ಬೆಳಿಗ್ಗೆ ಟೈಮ್ ನನಗೆ ಬೇಗ. ಸೊ ಹಾಗಾಗಿ ನಡುವೆ ಏಳು ಗಂಟೆ ಏಳುವರೆ ಆ ಥರ ತೆಗಿತೀನಿ. ಇವಾಗ ಎರಡು ದಿವಸದಿಂದ ಬೇಗ ಬರ್ತಾಯಿದ್ದೀವಿ, ಐದೂವರೆ ಹಂಗೆ. ಸೊ ಐದೂವರೆಗೆ ನಾನು ಬಂದ್ರೇ ನಮಗೆ ವ್ಯಾಪಾರ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಬೆಳಿಗ್ಗೆ ಬೇಗ ಬಂದು ಸಾಯಂಕಾಲ ಬೇಗ ಕ್ಲೋಸ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಫ್ಯಾನ್ ಹಾಕ್ತೀನಿ ಫಸ್ಟು, ಸೆಕೆ ಫುಲ್ಲು ಸೆಕೆ. ಸೊ ಆಚೆಯಿಂದ ನೋಡ್ಕೊಳ್ಳೋಣ ಫುಲ್ ಅಂಗಡಿ ಯಾವ ಥರ ಕಾಣಿಸುತ್ತೆ, ಐಟಮ್ ಫುಲ್ ಇದ್ದರೆ ಅಂಥೇಳಿ. ತುಂಬಾ ನೀಟಾಗಿ ಕಾಣಿಸುತ್ತೆ ಅಂಗಡಿ ಐಟಮ್ಗಳಿದ್ದರೆ. ಸೊ ಬನ್ನಿ ಆಚೆಯಿಂದ ತೋ ನೋಡೋಣ ಅಂಗಡಿ ಯಾವ ಥರ ನಿಮಗೆ ಕಾಣಿಸುತ್ತೆ ಅಂಥೇಳಿ. ಸೊ ವಿಡಿಯೋಲ್ಲಿ ಶೇರ್ ಮಾಡ್ಕೊತೀನಿ ಆಚೆ ಎಷ್ಟು ಐಟಮ್ಸ್ಗಳು ಇಳಿಸಿದ್ದೀನಿ ಅಂತೆಲ್ಲ. ಆಚೆ ಇಷ್ಟೆಲ್ಲ ಜ್ಯೂಸ್ಗಳನ್ನ ಜೋಡಿಸಿದ್ದೀನಿ, ವಾಟ್ರ್ ಜೋಡಿಸಿದ್ದೀನಿ, ಮತ್ತು ಖಾಲಿ ಬಾಕ್ಸ್ ಎಲ್ಲನೂ ಇವತ್ತು ಬಂದಿರೋ ಲೇಸ್ಗಳೆಲ್ಲ ಜೋಡಿಸಿ ಸೊ ಈ ಥರ ಇಟ್ಟಿದ್ದೀನಿ. ಆಮೇಲೆ ಅಂಕಲ್ ಬಂದು ತೊಗೊಂಡು ಹೋಗ್ತಾರೆ. ನೋಡ್ಕೊಳ್ಳಿ, ಇಲ್ಲಿಂದ ಫುಲ್ ಈ ಥರ ಕಾಣಿಸುತ್ತೆ. ಫುಲ್ ಐಟಮ್ ಇದ್ದರೆ ಈ ಥರ ಕಾಣಿಸುತ್ತೆ, ಚೆನ್ನಾಗಿರುತ್ತಲ್ವ. ಸೊ ಮೇಲೆ ಸೀಟ್ಗಳಂತೂ ಯಾವತ್ತೂ ಕಡಿಮೆ ಆಗಲ್ಲ. ಸೊ ಇನ್ನು ಇರುವಾಗಲೇ ತರಿಸ್ಬಿಡ್ತೀನಿ ನಾನೆಲ್ಲನೂ. ಸೊ ಪೂಜೆ ಮುಗಿಸ್ಬಿಟ್ಟು ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮನೆಗೆ ಬಂದು ಸೊ ಗ್ಯಾಸ್ ಎಲ್ಲನೂ ಒರೆಸ್ಕೊಳ್ಳೋಣ ಅಂಥೇಳಿ ಎಲ್ಲ ನೀರು ಹಾಕಿ ಹೋಗಿದ್ದೀನಿ. ಇಲ್ಲೆಲ್ಲ ಪಾತ್ರೆಗಳು ಜೋಡಿಸಿ ಗ್ಯಾಸ್ ಪಾತ್ರೆ ಎಲ್ಲ ತೊಳೆದು ಹಾಕಿದ್ದೀನಿ. ಸೊ ಇವತ್ತು ಮಂಗಳವಾರ ಇರೋದ್ರಿಂದ ಚಿಕನು ಮತ್ತು ಲಿವರ್ ಫ್ರೈ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಮಸಾಲೆ ಎಲ್ಲ ರುಬ್ಕೋಬೇಕು. ಸೊ ನಮ್ಮ ಮನೆಯವರೆಲ್ಲ ರೆಡಿ ಮಾಡಿ ಆಲ್ರೆಡಿ ಇದ್ರಲ್ಲಿ ಹಾಕಿಬಿಟ್ಟಿದ್ದಾರೆ. ಸೊ ನೋಡೋಣ, ಇದು ಒಂದು ಪ್ಲೇಟಲ್ಲಿ ಹಾಕಿ ಏನೇನು ಹಾಕಿದ್ದಾರೆ ಅಂತೇಳಿ ತೋರಿಸ್ತೀನಿ. ಇವಾಗ ಫಸ್ಟು ಗ್ಯಾಸ್ ಎಲ್ಲ ಒರೆಸ್ಕೊಂಡ್ಬಿಡೋಣ, ಓಕೆನಾ? ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಇವತ್ತು ಸಿಂಪಲ್ ಮಸಾಲ ಒಂದಿಗೆ ಚಿಕನ್ ಫ್ರೈ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಚಿಕನ್ ಫ್ರೈ ಮತ್ತು ಒಂದೇ ಮಸಾಲೆಯಲ್ಲಿ ಚಿಕನ್ ಫ್ರೈ ಲಿವರ್ ಫ್ರೈ ಎರಡೂ ಮಾಡ್ಕೊಳ್ಳೋಣ. ಮಸಾಲೆ ನಮ್ಮ ಮನೆಯವ್ರು ಆಲ್ರೆಡಿ ರೆಡಿ ಮಾಡಿ ಮಿಕ್ಸಿ ಜಾರ್ಗೆ ಹಾಕಿಟ್ಬಿಟ್ಟಿದ್ರು. ಸೊ ಮತ್ತೆ ನಾನು ಬಂದು ನಿಮಗೆಲ್ಲ ಗೋ ಹೇಗೆ ತೋರಿಸೋದು ಅಂತೇಳಿ ಮತ್ತೆ ಒಂದು ಪ್ಲೇಟಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಗಸಗಸೆ, ಒಂದು ಈರುಳ್ಳಿ, ಎರಡು ಟೊಮಾಟೊ, ಹಸಿ ಕೊಬ್ಬರಿ ಸ್ವಲ್ಪ, ಕಡಲೆಪಪ್ಪು, ಶುಂಠಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಇದು ಹಾಕ್ಕೊಂಡಿದ್ವಿ ಚಕ್ಕೆ, ಲವಂಗ ಎಲ್ಲ, ಒಂದೇ ಒಂದು ಮೆಣಸಿನ್ಕಾಯಿ. ಇದು ಕಡಲೆಪಪ್ಪು ಹಾಕೋದ್ರಿಂದ ಗ್ರೇವಿ ತುಂಬಾ ಗಟ್ಟಿಯಾಗಿ ತಿಕ್ಕಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಒಂದು ಸ್ಪೂನ್ ಆಗುವಷ್ಟು ಕಡಲೆಪಪ್ಪನ್ನ ಸೇರಿಸ್ಕೊಂಡಿದ್ದೆ. ನೀವು ಬೇಕಂದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಸೊ ಇಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ನ ಮಾಡ್ಕೋಬೇಕು. ಮತ್ತು ನಾನು ಇವತ್ತು ಒಂದು ಡಿಫ್ರೆಂಟಾಗಿರೋ ರೆಸಿಪಿನ ಮಾಡ್ತಾ ಇರೋದ್ರಿಂದ, ಅಂದರೆ ಈ ಕರಿಬೇವು ಮಕ್ಕಳು ತಿನ್ನಲ್ಲ, ಕಣ್ಣಿಗೆಲ್ಲ ತುಂಬಾ ಒಳ್ಳೆಯದಾಗುತ್ತೆ. ಈಗಿನ ಕಾಲದ ಮಕ್ಕಳಿಗೆ ಫೋನು ಹುಚ್ಚು, ಸೊ ಕಣ್ಣುಗಳು ಅಷ್ಟು ದೂರ ಅಂದರೆ ಕಾಣಿಸಲ್ಲ.
ಸೊ ಕಣ್ಣಿಗೆ ಅಲ್ದಿರ ನಾವು ಕೂದಲು ಬೆಳೆಯೋದಕ್ಕೆ ಸೊ ಎಲ್ಲದಕ್ಕೂ ಕರಿಬೇವು ಅನ್ನೋದು ತುಂಬಾ ಒಳ್ಳೆಯದು. ಸೊ ಯಾವುದಾದ್ರೂ ಒಂದು ರೂಪದಲ್ಲಿ ಮಕ್ಕಳು ನಾವು ಸೊ ತಿಂದರೆ ಒಳ್ಳೆಯದು. ಸೊ ಹಾಗೆ ಹಾಕ್ಕೊಳ್ಳೋದ್ರಿಂದ ಮಕ್ಕಳು ಎತ್ತಿಗೆ ಬಿಡ್ತಾರೆ ಅಂತ ಹೇಳಿ ಸೊ ಲೈಟಾಗಿ ಹುರಿದ್ಬಿಟ್ಟು ಅದನ್ನು ಪುಡಿ ಮಾಡಿ ನಾನು ಒಗ್ಗರಣೆಗೂ ಸೇರಿಸ್ತೀನಿ, ಆಮೇಲೆ ಲಾಸ್ಟಲ್ಲೂ ಕೂಡ ಸೇರಿಸ್ತೀನಿ. ಸೊ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಅದಕ್ಕೆ ಕರಿಬೇವು ಸಾಸಿವೆ ಹಾಕ್ಕೊಂಡು ಸೊ ಅಚ್ಕಾರದ ಪುಡಿನ ಹಾಕಿದ್ದೀನಿ. ಅದಾದಮೇಲೆ ಚಿಕನ್ನ ಒಂದು ಕೆ ಜಿ ಚಿಕನ್ ಕ್ಲೀನಾಗಿ ವಾಶ್ ಮಾಡಿ ಸೊ ನೀರು ಇಲ್ದಿರ ಎತ್ತಿಕ್ಕಿದ್ದೆ. ಸೊ ಅದನ್ನು ಕೂಡ ಹಾಕಿ ಎಣ್ಣೆಯಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೋಬೇಕು. ಮುಕ್ಕಾಲು ಬೆಂದು ಬಿಡಬೇಕು ಎಣ್ಣೆಯಲ್ಲಿ, ಅವಾಗೇ ಗ್ರೇವಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಕರೆಕ್ಟಾಗಿ ಹತ್ತು ನಿಮಿಷ ಇಲ್ಲ ಐದು ನಿಮಿಷ ಬೇಯಿಸ್ಕೊಳ್ಳಿ ಎಣ್ಣೆಯಲ್ಲಿ, ತುಂಬಾ ಟೇಸ್ಟ್ ಆಗುತ್ತೆ. ಸೊ ನಾನು ವಿಡಿಯೋ ಮಾಡಿಕೊಂಡು ನಾನೇ ಮಾಡ್ತಾಯಿದ್ದೆ. ಸೊ ನಮ್ಮ ಮನೆಯವರಲ್ಲಿ ನಿಂತ್ಕೊಂಡು ಎಲ್ಲ ತಿರುಗಿಸ್ತಾಯಿದ್ರು ಹಾಗೆ. ಸೊ ನಾನು ವಿಡಿಯೋ ಮಾಡಿಕೊಂಡು ಎರಡು ಕೈಯಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ ಅಂಥೇಳಿ ಸೊ ಅದನ್ನು ನಮ್ಮ ಮನೆಯವ್ರು ತಿರುಗಿಸ್ಕೊತಾಯಿದ್ರು. ಆ ಪಾಪು ಬಂದು ಎಲ್ಲ ಹಠ ಮಾಡ್ತಾನೆ. ಸೊ ಹಾಗಾಗಿ ಮತ್ತು ಚಿಕನ್ಗೆ ನಾನು ಮಸಾಲೆ ತೋರಿಸಿದೆ ನಿಮಗೆ. ಸೊ ಮಸಾಲೆ ಇವಾಗ ಇದೇ ಟೈಮ್ಗೆ ಹಾಕಬಾರ್ದು, ಒಂದು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಸೊ ಅರ್ಧಂಬರ್ಧ ಬೇಯಿಸ್ಕೊಂಡಾದ್ಮೇಲೆ ನೀರು ಹಾಕಿ ಮಸಾಲೆ ಏನು ರುಬ್ಬಿರ್ತೀವೋ ಅದಕ್ಕೆ ನಾನು ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ರುಬ್ಬಿರೋವಂಥ ಮಸಾಲೆನ ಹಾಕಿ ಒಂದು ಐದು ನಿಮಿಷ ಅಂದರೆ ಐದು ನಿಮಿಷದಿಂದ ಒಂದು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮಸಾಲೆ ಸೇರಿಸ್ಕೊಂಡು ಅಷ್ಟೇ ಒಂದು ಐದು ನಿಮಿಷ ತಿರ್ಗಿಸ್ಕೋಬೇಕು. ಯಾಕಂದರೆ ಹಸ ಹಸಿ ಮಸಾಲೆನ ರುಬ್ಕೊಂಡಿರ್ತೀವಲ್ವ, ಸೊ ಹಾಗಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅದೇ ಎಣ್ಣೆಯಲ್ಲಿನೇ ಫ್ರೈ ಮಾಡಿ ಅದನ್ನ ಆದಮೇಲೆ ಎಷ್ಟು ಬೇಕು ನಿಮಗೆ ಗ್ರೇವಿ ಸಾರು ರೀತಿ ಬೇಕಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲ ಗ್ರೇವಿ ಥರ ಬೇಕು ಅಂದರೆ ಸಾರು ಸ್ವಲ್ಪ ಒಂದು ಚಿಕ್ಕ ಗ್ಲಾಸಿಂದ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಕಡಿಮೆ ಉರಿಯಲ್ಲಿ ಸೊ ಬೇಯಿಸ್ಕೊಬೇಕು ಅದಕ್ಕೆ. ಸೊ ಅದಕ್ಕೆ ನಾನು ಸ್ವಲ್ಪ ಚಿಕನ್ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಸ್ವಲ್ಪ ನೀರು ಹಾಕಿ ಕಡಿಮೆ ಉರಿ ಮಾಡಿ ಲಿಡ್ ಕ್ಲೋಸ್ ಮಾಡಿ ಕರೆಕ್ಟಾಗಿ ಹತ್ತು ನಿಮಿಷ ಬೇಯಿಸ್ಕೊಂಡೆ. ಅದು ಬೇಯಿಸೋದು ಅಂದರೆ ತುಂಬ ಅತಿಯಾಗಿ ಬೇಯಿಸಿದ್ರೂ ಚಿಕನ್ ಚೆನ್ನಾಗಿರೋದಿಲ್ಲ. ಸೊ ಎಷ್ಟು ಅಂತ ನಮಗೆ ಗೊತ್ತಾಗುತ್ತೆ ಒಂದು ಹತ್ತು ನಿಮಿಷ ಒಳಗಡೆ. ಮತ್ತು ಮಧ್ಯೆ ಮಧ್ಯೆ ತಿರುಗಿಸ್ಕೊತಾ ಇರಬೇಕು. ಮಸಾಲೆ ಹಾಕಿರೋದ್ರಿಂದ ಸ್ವಲ್ಪ ತಳ ಅಂಟ್ಕೊಳ್ಳೋ ಸಾಧ್ಯ ಇರುತ್ತೆ. ಸೊ ಹಾಗಾಗಿ ಸೊ ಚಿಕನ್ ಮಸಾಲ ನಿಮ್ಮ ಹತ್ರ ಯಾವುದಿದೆ ಅದನ್ನು ಹಾಕ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಮಸಾಲೆ ಎಲ್ಲ ಹಾಕಿ ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ರೆಡಿ ಆಗುತ್ತೆ ಚಿಕನ್ ಫ್ರೈ ರೆಸಿಪಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ. ಸೊ ಎಲ್ಲರ ಮನೇಲಿ ಇದೇ ರೀತಿ ಮಾಡ್ಕೋತೀರಾ ಅನ್ಕೋತೀನಿ. ಸೊ ನಾನು ಮಾಡಿರುವಂಥ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇವತ್ತಿನ ಎರಡೂ ರೆಸಿಪೀಸ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮತ್ತೆ ಈ ಚಿಕನ್ ರೆಸಿಪಿ ಐದು ನಿಮಿಷ ರೆಡಿ ಆಗುತ್ತೆ.
ಟೈಮ್ ಎಷ್ಟೊಂದಾಯಿತು, ಒಂಬತ್ತುವರೆ ಏನೋ ಆಗ್ತಾ ಬಂತು. ಅಡುಗೆಗೆ ಇಟ್ಟಿದ್ದೀನಿ, ಅನ್ನಕ್ಕೆ ಇಟ್ಟಿದ್ದೀನಿ, ಮತ್ತು ಇಲ್ಲಿ ಲಿವರ್ ಫ್ರೈ ಮತ್ತು ಚಿಕನ್ ಫ್ರೈ ಎರಡೂ ಇಟ್ಟಿದ್ದೀನಿ. ಸೊ ಇಲ್ಲೋಗಲೇ ಶೇರ್ ಮಾಡ್ಕೊಂಡಿದ್ದೀನಿ ಇದನ್ನು. ಮತ್ತು ಕರಿಬೇವನ್ನ ಸೊ ಏನೋ ಹುರ್ಕೊಂಡೆ ಅಂತ ಹೇಳಿ ಲಾಸ್ಟಲ್ಲಿ ಚಿಕನ್ ಏನು ಮಾಡ್ತೀವೋ ಸೊ ಅದ್ರ ಮೇಲೆ ಕ್ಲೀನಾಗಿ ಪುಡಿನ ಮಾಡಿ ಉದುರಿಸ್ಕೊಂಡ್ರೆ ತುಂಬಾ ಟೇಸ್ಟಿ ಬರುತ್ತೆ. ಮತ್ತು ಕೂದಲು ಬೆಳೆಯೋದಕ್ಕೂ ಕರಿಬೇವು ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ತಿನ್ನಲ್ವಲ್ಲ. ಸೊ ಹಾಗಾಗಿ ಸೊ ಈ ರೀತಿ ನಾನು ಫಸ್ಟು ಹುರಿದ್ಬಿಟ್ಟು ಅವಾಗಿಂದ ಅವಾಗ ಫ್ರೆಶ್ ಆಗಿ ಪುಡಿ ಮಾಡಿ ಚಿಕನ್ ಸಾರಿಗೆ ಯಾವುದಾದ್ರೂ ಗ್ರೇವಿ ಗೊಜ್ಜು ಮಾಡ್ತೀರಲ್ಲ, ಸೊ ಅದ್ರ ಮೇಲೆ ಹಾಕ್ಕೋಬೇಕು ಇದನ್ನು, ತುಂಬಾ ಟೇಸ್ಟಿ ಇರುತ್ತೆ. ನೋಡಿ ಆಗ್ತಾ ಇದೆ ಚಿಕನು. ಒಂದೇ ಮಸಾಲೆಯಲ್ಲಿ ಎರಡು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಯಾಕಂದರೆ ಲಿವರ್ಗೆ ಏನು ಜಾಸ್ತಿ ಏನು ಮಸಾಲೆ ಬೇಕಾಗಲ್ಲ, ಸಿಂಪಲ್ ಮಸಾಲೆ ಇದ್ದರೆ ಸಾಕಾಗುತ್ತೆ, ತುಂಬಾ ಟೇಸ್ಟಿ ಬರುತ್ತೆ ಲಿವರ್ ಫ್ರೈ.
ಕ್ಲೋಸ್ ಮಾಡಿಬಿಡೋಣ. ಸೊ ಬೇಯ್ತಾ ಇದ್ದು ಎಷ್ಟಲ್ಲಿ ಬಟ್ಟೆಗಳು ಮಡ್ಚಿಟ್ಬಿಟ್ಟು ಬಂದ್ಬಿಡೋಣ ಬನ್ನಿ. ಕರಿಬೇವು ಚೆನ್ನಾಗಿ ಈ ರೀತಿಯಾಗಿ ಪುಡಿನ ಮಾಡ್ಕೊಂಡಿದ್ದೀನಿ ಇವಾಗ. ಸೊ ಸುಮ್ಮನೆ ಚಿಕನ್ ಸಾರು ಕೂಡ ರೆಡಿ ಆಯಿತು. ಸೊ ಇದು ರೆಡಿ ಆಗ್ತಾ ಇದ್ದಂಗೆ ಫಸ್ಟು ಕರಿಬೇವಿನ ಪುಡಿನ ಹಾಕ್ಬಿಡೋಣ. ಚೆನ್ನಾಗಿ ಹಾಕಿ ಒಂದು ಸರಿ ಒಂದು ಕುದಿ ಬಂದರೆ ಸಾಕು. ಸೊ ಇಳಿಸ್ಕೊಂಡ್ರೆ ಆಗುತ್ತೆ ಫ್ರೆಂಡ್ಸ್. ಸೊ ಅಷ್ಟೇ, ಸೂಪರಾಗಿರುವಂಥ ಚಿಕನ್ ಗೊಜ್ಜು ರೆಡಿ ಆಯಿತು. ಅಷ್ಟೇ, ಇದು ಹಾಕಿ ಒಂದ್ಸರಿ ತಿರ್ಗಿಸ್ಬಿಟ್ಬಿಟ್ಬಿಡೋಣ. ಯಾಕಂದರೆ ಮಕ್ಕಳಿಗೆ ನೋಡಿದ್ರೆ ತಿನ್ನಲ್ಲ ಕರಿಬೇವು. ಸೊ ಹಾಗಾಗಿ ಸೊ ಮಕ್ಕಳಿಗೆ ಈ ರೀತಿಯಾಗಿ ಯಾಮಾರಿಸಿ ತಿನ್ನಿಸೋದು ನಾನು, ಯಾವುದು ಒಳ್ಳೇದಿರತ್ತೆ. ಸೊ ಅದನ್ನು ನೋಡಿ ಆಯಿತು ಅಷ್ಟೇ. ಗಟ್ಟಿ ಗ್ರೇವಿ ಚಪಾತಿ ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ ಈ ಥರ ಗ್ರೇವಿ. ಸೊ ಯಾವಾಗೂ ನಮ್ಗೆ ಈ ಥರನೇ ಇಷ್ಟ ಆಗುತ್ತೆ. ಸೊ ನಾಳೆಗೂ ಆಗುತ್ತೆ ಅಂಥೇಳಿ ಸ್ವಲ್ಪ ಜಾಸ್ತಿನೇ ಮಾಡಿದ್ದು. ಸೊ ಅಷ್ಟೇ ಫ್ರೆಂಡ್ಸ್, ಚಿಕನ್ ಗ್ರೇವಿ ಚಿಕನ್ ಗೊಜ್ಜು ರೆಡಿ ಆಯಿತು. ಗ್ಯಾಸ್ ಕೂಡ ಆಫ್ ಮಾಡ್ಕೋತೀನಿ.
ಲಿವರ್ ಫ್ರೈಗೂ ಸೇಮ್ ಮಸಾಲೆಯನ್ನು ರುಬ್ಕೊಂಡಿದ್ದೆ. ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೂ ಕೂಡ ಕರಿಬೇವು, ಸ್ವಲ್ಪ ಸಾಸಿವೆ ಮತ್ತು ಖಾರದ ಪುಡಿ ಹಾಕಿ ವಾಶ್ ಮಾಡಿ ಇಟ್ಟಿರುವಂಥ ಲಿವರ್ ಫ್ರೈ ಲಿವರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದಕ್ಕೊಂದು ಪ್ಲೇಟ್ನ ಮುಚ್ಚಿಟ್ಬಿಟ್ಟು ಸೊ ನಾನು ರುಬ್ಬಿರುವಂಥ ಮಸಾಲೆಯಲ್ಲಿ ಒಂದು ಸ್ಪೂನ್ ಆಗುವಷ್ಟು ಮಸಾಲೆನ ಹಾಕಿ ಮತ್ತು ನೀರು ಒಂದು ಸ್ವಲ್ಪನ ಹಾಕಿ ಫುಲ್ಲು ಡ್ರೈ ಪೀಸಸ್ ಸಿಗಬೇಕು. ಸೊ ಅಲ್ಲಿವರೆಗೂ ಅದನ್ನು ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ಏನು ಈ ಲಿವರ್ ಬೇಯೋದಕ್ಕೆ ಕರೆಕ್ಟಾಗಿ ಐದರಿಂದ ಹತ್ತು ನಿಮಿಷ ಒಳಗಡೆ, ಅಂದರೆ ಹತ್ತು ನಿಮಿಷ ಅಂತೂ ಬೇಕೇ ಬೇಕಾಗುತ್ತೆ ಯಾವುದಾದ್ರೂ ರೆಸಿಪಿ ಮಾಡಬೇಕು ಅಂತ ಹೇಳಿದ್ರು. ಇದಕ್ಕೆ ಫಸ್ಟೇ ಚಿಲ್ಲಿ ಪೌಡ್ರ್ ಹಾಕಿದ್ದೆ, ಅರಶಿನ ಪುಡನೂ ಅರಶಿನ ಪುಡಿನೂ ಹಾಕಿದ್ದೆ. ಆಮೇಲೆ ಸ್ವಲ್ಪ ಚಿಕನ್ ಮಸಾಲ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸೊ ಒಂದು ಕಡಿಮೆ ಉರಿಯಲ್ಲಿ ಬೇಯಿಸ್ಬಿಟ್ಟು ಸೊ ಅದನ್ನು ನಾವು ನೋಡಿಕೊಂಡೇ ಇಲ್ಲ, ನಮ್ಮ ಮನೆಯವ್ರು ಹೈ ಫ್ಲೇಮ್ ಇಟ್ಬಿಟ್ಟಿದ್ರು. ಸೊ ಅದು ಸ್ವಲ್ಪ ತಳ ಅಂಟ್ಬಿಡ್ತು. ಸೊ ಅದು ಕೂಡ ತುಂಬಾ ಚೆನ್ನಾಗಿತ್ತು. ಈ ಥರ ತಳ ಅಂಟಿದ್ರು ಕೂಡ ತುಂಬ ಟೇಸ್ಟಿಯಾಗಿ ಆಗಿತ್ತು. ಸೊ ಕರೆಕ್ಟಾಗಿ ಹತ್ತು ನಿಮಿಷದಲ್ಲಿ ಚಿಕನ್ ಲಿವರ್ ಫ್ರೈ ರೆಡಿ ಆಯಿತು. ಅದ್ರ ಮೇಲೆ ನಾನು ಹುರಿದಿಟ್ಟಿರೋಂಥ ಕರಿಬೇವಿನ ಪುಡಿನ ಉದುರಿಸ್ಕೊಂಡೆ. ಲಿವರ್ ಫ್ರೈ
ಪಾತ್ರೆ ಎಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಬಿಟ್ಟು ಸೊ ಇವಾಗ ಸಿಂಕ್ ಎಲ್ಲನೂ ವಾಶ್ ಮಾಡಿ ಇಟ್ಕೊಂಡೆ. ಪೂರ್ತಿ ಕಿಚನ್ ಕ್ಲೀನ್ ಆಯಿತು. ಸೊ ಪಾಪು ಫಸ್ಟ್ ಊಟನ ತಿನ್ನಿಸ್ಬಿಟ್ಟು ಆಮೇಲೆ ನಾನು ಊಟ ಮಾಡೋದು. ಯಾಕಂದರೆ ಅವನಿಗೆ ತಿನ್ನಿಸ್ತಾ ಇದ್ದರೆ ಅವ್ನು ಎಷ್ಟು ತಿಂತಾನೆ ಅಂತ ನನಗೆ ಗೊತ್ತಾಗಲ್ಲ. ಸೊ ಹಾಗಾಗಿ ಫಸ್ಟ್ ಅವನಿಗೆ ತಿನ್ನಿಸ್ಬಿಡ್ತೀನಿ. ಅವ್ನು ಚಿಕನ್ ಎಲ್ಲ ತಿನ್ನಲ್ಲ, ಫುಲ್ ಬರೀ ಗ್ರೇವಿಯಿಂದ ತಿಂತಾನೆ. ಸೊ ಹಾಗಾಗಿ ಎಷ್ಟು ರೈಸ್ ಹಾಕ್ಬಿಡ್ತೀನಿ. ಬಿಸಿ ಬಿಸಿ ರೈಸ್ ಇದ್ದರೆ ಹೊಟ್ಟೆ ತುಂಬ ಊಟ ಮಾಡ್ತಾನೆ. ಅದು ಯಾವಾಗೂ ಅಷ್ಟೇ, ಅವನಿಗೆ ಮಾತ್ರ ಬಿಸಿ ಬಿಸಿ ರೈಸ್ ಕೊಡ್ತೀನಿ. ಸ್ವಲ್ಪ ಚಿಕನ್ ಗ್ರೇವಿ ಅಷ್ಟೇ ತಿನ್ನೋದು ಅವನು. ಅವನಿಗೆ ತಿನ್ನಿಸ್ಬಿಟ್ಟು ಮತ್ತೆ ಆಮೇಲೆ ವಿಡಿಯೋನ ಎಂಡ್ ಮಾಡೋಣ, ಓಕೆನಾ?